ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಸ್ಪರ್ಧಾ ವಿನ್ನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಕೆಲವು ದಿನಗಳಿಂದ ನಾವು ಅಂತಾರಾಷ್ಟ್ರೀಯ ಸಂಘಟನೆಗಳ ಕುರಿತು ತರಗತಿಯನ್ನು ಕೊಡ್ತಾ ಇದ್ದೀವಿ. ಸೊ ಅದೇ ತರ ಇವತ್ತು ಒಂದು ಬಹುಮುಖ್ಯವಾದಂಥ ಅಂತಾರಾಷ್ಟ್ರೀಯ ಸಂಘಟನೆ ಬಗ್ಗೆ ಚರ್ಚೆ ಮಾಡೋಣ. ಸೊ ಈ ಅಂತಾರಾಷ್ಟ್ರೀಯ ಸಂಘಟನೆಗಳ ಮೇಲೆ SSC GD, ಮುಂಬರ್ತಕ್ಕಂಥ RRB, ಆಮೇಲೆ ಸ್ಟೇಟ್ ಗೌರ್ಮೆಂಟ್, ಈ ಎಲ್ಲ ಪರೀಕ್ಷೆಗಳಲ್ಲಿ ಒಂದು ಅಥವಾ ಎರಡು ಮಾರ್ಕ್ಸ್ಗಳನ್ನ ಕೇಳಲಾಗಿರುತ್ತೆ. ವಿಡಿಯೋವನ್ನ ಕೊನೆವರೆಗೂ ನೋಡ್ರಿ. ಇವತ್ತು ಬಹಳ ಮುಖ್ಯವಾದಂಥ ಒಂದು ಅಂತಾರಾಷ್ಟ್ರೀಯ ಸಂಘಟನೆಗಳ ಭಾಗ 1. ಫುಲ್ ಮಾಡೋಕ್ಕಾಗಲ್ಲ, ಫುಲ್ ಲೆಂದಿ ಆಗುತ್ತೆ. ಯಾಕಂದ್ರೆ ಬೋರ್ಡ್ ನಮ್ಮದು ಚಿಕ್ಕದೈತಿ, ಹಾಗಾಗಿ ಬರಿತಾ ಮಾಡ್ತಾ ಹೋದ್ರೆ ಜಾಸ್ತಿ ಟೈಮ್ ತೆಗೆದುಕೊಳ್ಳುತ್ತೆ. ಅದಕ್ಕೆ ಇವತ್ತು ಭಾಗ 1, ಆಮೇಲೆ ನಾಳೆಗೆ ಭಾಗ 2ರಲ್ಲಿ ಕಂಪ್ಲೀಟ್ ಎಂಡ್ವರೆಗೂ ಏನಪ್ಪಾ ಅಂತಂದ್ರೆ ಸಂಘಟನೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಇಂದಿನ ತರಗತಿ ಒಳಗೆ ಯಾವ ಸಂಸ್ಥೆಯ ಸಂಘಟನೆಯನ್ನು ನೋಡ್ತಾ ಇದೀವಪ್ಪ ಅಂದ್ರೆ ನಾವು UNO ಅಂತ ಕರಿತೀವಿ, UNITED NATIONS ORGANIZATION ಅಂತ ಕರಿತೀವಿ, ಹೌದಾ? ವಿಶ್ವಸಂಸ್ಥೆ ಅಂತ ಕರಿತೀವಿ. ಒಂದು ಅರ್ಥದಲ್ಲಿ ವಿಶ್ವಸಂಸ್ಥೆ ಅಂತ ಕರಿತೀವಿ. ಇದು ಜಗತ್ತಿನಲ್ಲಿ ಬಹು ಮುಖ್ಯವಾದಂತಹ ಒಂದು ಸಂಘಟನೆ, ಹೌದಾ? ಸೊ ಇದನ್ನ ಜಗತ್ತಿನ ಸಂಸತ್ತು ಎಂದು ಕರೆಯಲಾಗುತ್ತೆ. ಯಾಕಪ್ಪ ಅಂತಂದ್ರ ಇಲ್ಲಿ ಅಂಗಸಂಸ್ಥೆಗಳು, ಅಂಗಸಂಸ್ಥೆಗಳು ಜಗತ್ತಿನ ಹಲವಾರು ರಾಷ್ಟ್ರಗಳಿಗೆ ಯಾವುದೇ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇವೆಲ್ಲ ವಹಿಸಿಕೊಂಡಿರುತ್ತೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ದೊಡ್ಡ ಸಂಘಟನೆ ಅಂತ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ನಾವು ಕರಿತೀವಿ. ಸೊ ಈ ಒಂದು ಅಂತಾರಾಷ್ಟ್ರೀಯ ಸಂಘಟನೆ ಸ್ಥಾಪನೆಯ ರೂಪುರೇಷೆಗಳನ್ನ ನಾವು ನೋಡಿದಾಗ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, 1945 ಜೂನ್ 24ರಂದು 51 ರಾಷ್ಟ್ರಗಳು, ಜಗತ್ತಿನ 51 ರಾಷ್ಟ್ರಗಳು ಸೇರಿ ಎಲ್ಲಿ ಸೇರ್ತಾವಪ್ಪ ಅಂದ್ರ ಶಾನ್ ಫ್ರಾನ್ಸಿಸ್ಕೋ ಅಂತ ಕರಿತೀವಿ. ಈ ಒಂದು ಶಾನ್ ಫ್ರಾನ್ಸಿಸ್ಕೋ ನಗರದಲ್ಲಿ ಸಭೆ ಸೇರಿ ಏನ್ ಮಾಡ್ತಾವಪ್ಪ ಅಂದ್ರ ಈ UNO ಸ್ಥಾಪನೆಯ ರೂಪರೇಷೆಗಳನ್ನ ಇವು ಸಿದ್ಧಪಡಿಸ್ತಾವ. ಸೊ ಸಿದ್ಧಪಡಿಸಿ ಏನ್ ಮಾಡ್ತಾವ್ರಿ? ಸಹಿ ಆಗ್ತಾವ. ಸೊ ಅಧಿಕೃತವಾಗಿ ಈ ಒಂದು ವಿಶ್ವಸಂಸ್ಥೆ ಸ್ಥಾಪನೆಗೆ ಎಷ್ಟಾಗಪ್ಪ ಅಂತಂದ್ರ 1945 ಅಕ್ಟೋಬರ್ 24ಕ್ಕೆ ಏನಪ್ಪಾ ಅಂದ್ರ ವಿಶ್ವಸಂಸ್ಥೆ ಸ್ಥಾಪನೆ ಆಯ್ತು. ಸೊ ಇದರ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರುತ್ತೆ? ನ್ಯೂಯಾರ್ಕ್ ನಗರದಲ್ಲಿ ಕಂಡು ಬರುತ್ತೆ. ಇನ್ನ ಉಪಕೇಂದ್ರ ಕಚೇರಿಗಳು ಅಥವಾ ಪ್ರಾದೇಶಿಕ ಕೇಂದ್ರ ಕಚೇರಿಗಳು ಅಂತ ಕರಿತೀವಿ. ಎಲ್ಲಿ? ಒಂದು ಜಿನಿವಾ, ಆಮೇಲೆ ನೈರೋ, ಇನ್ನೊಂದು ವಿಯೆನಾದಲ್ಲಿ ಕಂಡು ಬರುತ್ತೆ, ಹೌದಾ? ಮೂರು ಕೇಂದ್ರ ಉಪಕೇಂದ್ರ ಕಚೇರಿಗಳು, ಒಂದು ಕೇಂದ್ರ ಕಚೇರಿ ನ್ಯೂಯಾರ್ಕ್ ನಗರ, ಮೂರು ಉಪಕೇಂದ್ರ ಅಥವಾ ಪ್ರಾದೇಶಿಕ ಕೇಂದ್ರ ಕಚೇರಿಗಳು ಅಂತ ಕರಿತೀವಿ. ಒಂದು ಜಿನಿವಾ, ನೈರೋ ಮತ್ತು ವಿಯೆನಾ ಅಂತ ಕರಿತೀವಿ. ಸೊ ಈ UNಗೆ UNO ಎಂದು ನಾಮಕರಣವನ್ನ, ಅಂದ್ರೆ ಹೆಸರನ್ನ ಇಟ್ಟವರು ಯಾರು ಅಂತ ಕರೆದ್ರೆ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಂತ ಕರಿತೀವಿ. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರ UNO ಅಂತೇಳಿ ನಾಮಕರಣ, ಅಂದ್ರೆ ವಿಶ್ವಸಂಸ್ಥೆ ಅಂತ ನಾಮಕರಣವನ್ನು ಮಾಡ್ತಾರೆ. ಇದನ್ನ ಜಗತ್ತಿನ ಸಂಸತ್ತು ಎಂದು ಕರೆಯಲಾಗುತ್ತೆ ಅಂತ ಮೊದಲೇ ಹೇಳಿದ್ದೇನೆ. ಇದನ್ನ ಜಗತ್ತಿನ ಸಂಸತ್ತು ಎಂದು ಕರೆದರೆ ನೋಡ್ರಿ, ಈ ಮತ್ತ UNO ಸ್ಥಾಪನೆಗೆ ನಿವೇಶನವನ್ನ ನೀಡಿದವರು ಯಾರು? ಜಾಗ ಕಟ್ಟಡವನ್ನ ಮಾಡ್ಲಿಕ್ಕೆ ರಾಕ್ ಫಿಲ್ಲರ್ ಅಂತ ಕರಿತೀವಿ, ಡಿ ರಾಕ್ ಫಿಲ್ಲರ್ ಅಂತ ಕರಿತೀವಿ. ಇವ್ರೇನಪ್ಪಾ ಅಂದ್ರೆ ಇದನ್ನ ಕಟ್ಟಕ್ಕೆ ನಿವೇಶನವನ್ನು ನೀಡಿದ್ರು. ಮತ್ತ ಭಾರತ ಯಾವಾಗ ಈ ವಿಶ್ವಸಂಸ್ಥೆಯ ಸದಸ್ಯತ್ವ ರಾಷ್ಟ್ರವಾಯ್ತಪ್ಪ ಅಂದ್ರ ಸ್ಥಾಪನೆಯಾದ 6ನೇ ದಿನಕ್ಕೆ ಭಾರತ ದೇಶ 75ನೇ ಸದಸ್ಯವಾಗಿ ಸೇರ್ಪಡೆಯಾಯಿತು. ಸೊ ಇದಿಷ್ಟು ಏನಪ್ಪಾ ಅಂದ್ರೆ ಇವತ್ತಿನ ಮಾಹಿತಿ. ಇನ್ನೂ ಕೆಲವೊಂದಿಷ್ಟು ಮಾಹಿತಿ ಇದೆ, ಅದನ್ನೇನಪ್ಪಾ ಅಂದ್ರ ನಾಳೆಯ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಬಿಡುಗಡೆ ಮಾಡಿಕೊಡ್ತೀವಿ. ಸೊ ಅದಕ್ಕಿಂತ ಮುಂಚೆ SSC GD already exam date ಕೂಡ ಅನೌನ್ಸ್ಮೆಂಟ್ ಆಗಿದೆ. ಪ್ರತಿ ರವಿವಾರ ಬೆಳಗ್ಗೆ, ಹೌದಾ, 9 ಗಂಟೆಯಿಂದ 10 ಗಂಟೆವರೆಗೆ SSC GD, ಹೌದಾ, 80 ಮಾರ್ಕ್ಸ್ಗೆ ನಾವು ಪರೀಕ್ಷೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ವಿದ್ಯಾರ್ಥಿಗಳು ಹೆಸರನ್ನು ನೋಂದಾಯಿಸಬೇಕಂತ ಇದ್ದೀರಿ, ಅವ್ರು ಆಫ್ಲೈನ್ ತರಗತಿಗಳು, ಕ್ವಶನ್ ಪೇಪರ್ ಇರುತ್ತೆ, OMR set ಇರುತ್ತೆ, ಮ್ಯಾಥ್ಸ್ ಮೆಂಟಾಲಿಟಿ ಎಲ್ಲ ಪ್ರಶ್ನೆಗಳು, GK ಪ್ರಶ್ನೆಗಳನ್ನ 1 ಗಂಟೆಯಲ್ಲಿ ನೀವು ಮರಳಿ ಮತ್ತೆ ಡಿಸ್ಕಷನ್ ಕೂಡ ಮಾಡಿಕೊಡ್ತೀವಿ. 9 ಗಂಟೆಯಿಂದ 10 ಗಂಟೆವರೆಗೆ ಯಾರ್ಯಾರು ಬಿಜಾಪುರದಲ್ಲಿ ಇದ್ರಿ, ಲೋಕಲ್ ಯಾರ್ಯಾರು ಇದ್ರಿ, ಅವರೆಲ್ಲರೂ ಸಾಧ್ಯ ಆದ್ರೆ ಎಕ್ಸಾಮ್ ಅನ್ನ ಬರೀರಿ, ಹೌದಾ? ಎಷ್ಟಪ್ಪ ಅಂದ್ರೆ ನನ್ನ ನಂಬರ್ ಒಂದು ಕರೆ ಮಾಡ್ರಿ, 8971028189. ಇದು ಕಾಂಟ್ಯಾಕ್ಟ್ ನಂಬರ್ ಆಗಿದ್ದು, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನೀವು ಯಾರಾದ್ರೂ ಎಕ್ಸಾಮ್ ಬರೀಬೇಕಪ್ಪ ಅಂದ್ರೆ ನಮ್ಗೆ ಶನಿವಾರ ಸಂಜೆ ಒಳಗಡೆ ತಿಳಿಸ್ಬೇಕು. ಯಾಕಂದ್ರೆ ನಾವು ಕ್ವಶನ್ ಪೇಪರ್ ರೆಡಿ ಮಾಡ್ಲಿಕ್ಕೆ ಇಷ್ಟೇ ಕ್ವಶನ್ ಪೇಪರ್ ರೆಡಿ ಮಾಡ್ಬೇಕಂತ ನಮ್ಗೆ ಒಂದು ಅಂದಾಜು ಸಿಗುತ್ತೆ, ಹೌದಾ? ಸೊ ಇಷ್ಟು ಹೇಳಿ ಇವತ್ತಿನ ಒಂದು ಮಾಹಿತಿಯನ್ನು ಮುಗಿಸುವಂತ ಸಮಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.